ತುಮಕೂರಿಗೆ ಕುಡಿಯುವ ನೀರಿನ ಸರಬರಾಜು ಮಾಡ್ತಕ್ಕಂಥ ಹೇಮಾವತಿ ನದಿಯಿಂದ ನಮಗೆ ತುಮಕೂರಿನಲ್ಲಿ ಏನು ನಾವು ಪ್ರತಿ ವರ್ಷ ಸ್ಟಾಕ್ ಮಾಡಿಕೊಡ್ತೇವೆ, ಆ ನೀರು ಬುಗುಡನಹಳ್ಳಿ ಕೆರೆಯಿಂದ ತುಮಕೂರಿಗೆ ಶುದ್ಧ ಮಾಡಿ ತುಮಕೂರಿಗೆ ನೀರನ್ನು ಕೊಡ್ತೇವೆ. ಅದು ಈ ಬಾರಿ ಇನ್ನು ನಲವತ್ತೈದು ದಿವಸ ಐವತ್ತು ದಿವಸದವರೆಗೂ ಮಾತ್ರ ಉಳಿದಿತ್ತು. ಈ ಸಂದರ್ಭದಲ್ಲಿ ಏನು ಹೇಮಾವತಿ ಡ್ಯಾಮ್ ಇದೆ. ಅಲ್ಲಿಂದ ನಮಗೆ ಸುಮಾರು ಎರಡು ದಿವಸದ ಹಿಂದೆ ಪ್ರತಿ ದಿವಸ ಎರಡು ಟಿ ಎಮ್ ಸಿ ನೀರನ್ನು ನಮಗೆ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಬರಬೇಕಾದ್ರೆ ಸುಮಾರು ಇನ್ನೂರು ಕಿಲೋಮೀಟ್ರಿಗೂ ಹೆಚ್ಚು ಕಿಲೋಮೀಟ್ರ್ ಬರಬೇಕು. ಈಗ ಪ್ರತಿ ದಿವಸ ನಮಗೆ ಸಾವಿರದ ಸಾವಿರದ ಇನ್ನೂರು ಟಿ ಕ್ಯೂಸೆಕ್ಸ್ ನೀರು ಬುಗುಡನಹಳ್ಳಿ ಕೆರೆಗೆ ತಲುಪುತ್ತೆ. ಇನ್ನು ಬಹುಶಃ ಎಂಟು ದಿವಸದಲ್ಲಿ ಸಂಪೂರ್ಣವಾಗಿ ಬುಗುಡನಹಳ್ಳಿ ಕೆರೆ ತುಂಬುತ್ತೆ. ಅದು ನೆಕ್ಸ್ಟು ಸಿಕ್ಸ್ ಏಯ್ಟ್ ಮಂತ್ಸ್ಗೆ ತುಮಕೂರಿಗೆ ನೀರನ್ನು ಕೊಡೋದಕ್ಕೆ ಸಾಕಾಗ್ತದೆ. ಇದಾದ ಮೇಲೆ, ಅದು ತುಂಬಿದ ಮೇಲೆ ನಾವು ಹೆಬ್ಬಾಕ ಕೆರೆ, ನರಸಾಪುರದ ಕೆರೆ ಮತ್ತು ನಮ್ಮ ಅಮಾನಿ ಕೆರೆ, ತುಮಕೂರಿನ ಅಮಾನಿ ಕೆರೆ, ಈ ಕೆರೆಗಳಿಗೂ ಕೂಡ ನೀರನ್ನು ತುಂಬಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೇವೆ. ಈಗಾಗಲೇ ನಮ್ಮ ಹಾಸನದಲ್ಲಿ ಏನು ಸಭೆ ಮಾಡ್ತಾರೆ, ನೀರಾವರಿ ಸಮಿತಿ ಏನಿದೆ, ಅವರು ಈಗ ನಮಗೆ ಹತ್ತು ದಿವಸ ಹತ್ತು ಹನ್ನೆರಡು ದಿವಸ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಈ ವರ್ಷ ಈಗಾಗಲೇ ಮುಂಗಾರು ಪ್ರಾರಂಭ ಆಗಿದೆ, ಮುಂಚಿತವಾಗಿ ಪ್ರಾರಂಭ ಆಗಿದೆ. ಬಹುಶಃ ಯಾವುದೇ ರೀತಿಯಲ್ಲಿ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲೇ ಆಗ್ಬೋದು, ನೀರು ಕುಡಿಯುವ ನೀರಿಗೆ ಯಾವುದೇ ರೀತಿ ತೊಂದರೆ ಆಗಲಿಕ್ಕಿಲ್ಲ. ತುಮಕೂರು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಡಳಿತ ಈಗಾಗಲೇ ಸಭೆಗಳನ್ನು ಮಾಡಿ ಇಡೀ ಜಿಲ್ಲೆಯಲ್ಲಿ ಯಾವುದೇ ಊರಲ್ಲಿ, ಯಾವುದೇ ಹಳ್ಳಿಗಳಲ್ಲಿ ಕುಡಿಯೋ ನೀರಿಗೆ ತೊಂದರೆ ಆಗ್ಬೋದು ಆಗಬಾರ್ದು ಅಂತೇಳಿ ಒಂದು ನೀಲಿ ನಕ್ಷೆಯನ್ನು ಅವರು ತಯಾರು ಮಾಡಿಕೊಂಡಿದ್ದಾರೆ. ಹಾಗಾಗಿ ನಾವು ಮೊದಲೇ ಎಚ್ಚರಿಕೆಯನ್ನು ವಹಿಸಿ ಕುಡಿಯೋ ನೀರನ್ನು ಸಾರ್ವಜನಿಕರಿಗೆ ಕೊಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ಎರಡನೇದು, ನಮ್ಮಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ಸಲ್ಲಿ ಒಂದು ಮತ್ಸ್ಯಾಗಾರ, ಮೀನನ್ನು ಸಾಕುವಂಥದ್ದು ಮತ್ತು ವಿಧ ವಿಧವಾದಂಥ ಮೀನುಗಳನ್ನು ಒಂದು ಎಕ್ಸಿಬಿಷನ್ ಮಾದರಿ ವಿಶೇಷವಾಗಿ ಶಾಲಾ ಮಕ್ಕಳಿಗೆ ತೋರಿಸೋದಕ್ಕೆ, ಅವರಿಗೆ ಅಭ್ಯಾಸ ಮಾಡೋದಕ್ಕೆ ಒಂದು ಮತ್ಸ್ಯಾಗಾರವನ್ನು ಕೂಡ ಸುಮಾರು ಮೂವತ್ತೈದು ಲಕ್ಷ ಹಣ ಖರ್ಚು ಮಾಡಿ ಅದನ್ನು ಕೂಡ ಮಾಡ್ತಾ ಇದ್ದೇವೆ. ಸದ್ಯದಲ್ಲೇ ಅದನ್ನು ಉದ್ಘಾಟನೆ ಮಾಡ್ತೇವೆ.